ವಿಜಯಾನಂದ್ ಕಾಶಪ್ಪ, ಹುನಗುಂದ ಶಾಸಕ, ಕಾಂಗ್ರೆಸ್ ಎಂ ಎಲ್ ಎ, ಎಲ್ಲಿದೆಯಪ್ಪ ಪುಣ್ಯಾತ್ಮ? ತೋರ್ಸು ಮಕ. ನೀನು ಪಂಚಮಸಾಲಿ ಲೀಡರ್ ಆಯಕ ಲಾಯಕ್ಕಿಲ್ಲ. ಯಾಕಂದ್ರ ಏಳ್ನೂರು ಕಿಲೋಮೀಟರ್ ಅಜ್ಜಾರು ಪಾದಯಾತ್ರೆ ನಡೆದಾಗ ಅವಾಗ ಹಿಂದಿದ್ದಿ. ಆ, ಇವಾಗ ಯಾವಾಗ ಅವಾಗ ಬಿಜೆಪಿ ಸರ್ಕಾರ ಇದ್ದಾಗ ಓಡಾಡಿದಿ. ಈಗ ಮೊನ್ನೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಹೆಣ್ಮಕ್ಳದು ಗಂಡು ಮಕ್ಕಳು ಪಂಚಮಸಾಲಿ ಸಮಾಜದ ಕಾಲು ಕೈ ಮುರಿದಾಗ ಎಲ್ಲಿದ್ದಪ್ಪ? ಯಾರ ಮನೆಗೆ ಭೇಟಿ ಕೊಟ್ಟಿ? ನೀ ಪಂಚಮಸಾಲಿ ಲೀಡರ್ ಆಗ್ತಂದ್ರೆ ಆಗಾಗಿಲ್ಲ. ಮೃತ್ಯುಂಜಯ ಸ್ವಾಮಿಗಳು ನಮ್ಮ ಮಠ ಬದ್ಲಿ ಮಾಡ್ತಂತೆಲ್ಲ, ಅದು ನಿನ್ನ ಸ್ವಂತ ಆಸ್ತಿ ಅಲ್ಲ. ಇಡೀ ಒಂದು ಕೋಟಿ ಜನ ಪಂಚಮಸಾಲಿ ಸಮಾಜ ಐತಿ, ಎಲ್ಲಾರು ಬೇಕು. ನೀನ್ ಒಬ್ಬತ್ನ ಅಂದ್ರೆ ನಿಮ್ಮ ಅಪ್ಪ ಮಾಡ್ಯಾನ, ನಮ್ಮ ಅಪ್ಪ ಮಾಡ್ಯಾನ, ನಿಮ್ಮ ಅಪ್ಪ ಮಾಡ್ಯಾನ ಇಲ್ಲ ಅಂದಿಲ್ಲ. ಎಲ್ಲಾರು ಕಲ್ತಿರ್ತಾರ, ಮಾಡಿರ್ತಾರ. ಆದ್ರೆ ಅದನ್ನ ಉದ್ಯುಕ್ತನ ಮಾತಾಡೋದು ಬಿಡು, ಸಮಾಜದ ಪರವಾಗಿ ಹೋರಾಟ ಮಾಡು. ಬೆಳಗಾವ್ದಾಗ ಲಾಠಿ ಚಾರ್ಜ್ದಾಗ ಯಾರ ಮನೆಗೆ ಬಿಟ್ಟಿ ಆದ್ಯಪ್ಪ? ಲಕ್ಷ್ಮೀ ಹೆಬ್ಬಾಳ್ಕರ್ ಅಕ್ಕ, ನಾನು ಮನೆ ಮಗಳಾಗಿ ಬಂದಿನ, ಪ ಸಮಾಜದ ಮಗಳಾಗಿ ಬಂದಿನ ಅಂದ್ಲು. ಹಿಂದಾಗಡಿ ಏನ್ ಹೇಳಿದ್ಲು? ಸರ್ಕಾರ ಪರವಾಗಿ ಬಂದಿನ ಅಂದ್ಲು. ನೀವು ರಾಜಕಾರಣ ರಾಜಕಾರಣ ಮಾಡೋದಕ್ಕೋಸ್ಕರ ಇಡೀ ಬ- ಪಂಚಮಸಾಲಿ ಸಮಾಜದ ಬಡವ್ರ ಮಕ್ಕಳು ಸಾಯ್ಬಿಡಕತ್ತೀರಿ. ದಯವಿಟ್ಟು ಅದನ್ನ ಮಾಡಬೇಡ್ರಿ. ಪಂಚಮಸಾಲಿ ಸಮಾಜಕ್ಕೆ ಒಂದು ನ್ಯಾಯ ಕೊಡ್ಸಂಗ ಮಾಡ್ರಿ. ಇದು ಮಾಡ್ರಿ. ಇನ್ನು ಮೂರು ತಿಂಗಳದಾಗ ಕೊಡಿಸ್ತೀನಿ, ನಾಲ್ಕು ತಿಂಗಳದಾಗ ಕೊಡಿಸ್ತೀನಿ ಅಂತೀಯಲ್ಲಪ್ಪ, ನಿನ್ನ ತಾಕತ್ ಇದ್ರ ಮೀಸಲಾತಿ ಕೊಡ್ಸು. ಅವಾಗ ನಾವು ನಮ್ಮ ಸಮಾಜದ ಲೀಡ್ರ್ ತದನಪ್ಪ ಅಂತ ಒಪ್ಕೊಂತೀವಿ. ಮಠ ಬದ್ಲಿ ಮಾಡ್ತೀವಿ, ಅದನ್ನ ಬದ್ಲಿ ಮಾಡ್ತೀವಿ. ಯಾಕೆ ನೀನು ನಿನ್ನ ಹೆಂಡತಿಗೆ ಟಿಕೆಟ್ ಸಂಬಂಧ ಡೈಲಿ ಕರ್ಕೊಂಡು ಹೋಗಿದ್ದಲ್ಲಪ್ಪ ಸ್ವಾಮಿಯವರು, ಮತ್ತೆ ಅವಾಗ ಯಾಕೆ ಬೇಕಾಗಿತ್ತು ಸ್ವಾಮಿಗಳು? ಈಗ ಹುಚ್ಚುಚ್ಚರಾಕಾರ ಅದು ಮಾತಾಡೋದು ಬಿಡ್ರಿ. ಆತ ಬಿಜೆಪಿ ಪರವಾಗಿ ಹೋರಾಟ ಆತ, ಅನ್ಯಾಯ ನಮ್ಮ ಸಮಾಜಕ್ಕೆ ಅನ್ಯಾಯ ಬಿಜೆಪಿಲಿಂದ ಕೇಳೋದು ನಿನಗೇನು ಬಾಧಕ ಆತ? ನಿನಗೆ ನೋವು ಈತಿನ ಬಸ ಬಸನಗೌಡ ಪಾಟ ಯತ್ನಾಳ ಲೀಡರ್ ಆದ ನಿನಗೆ ಹೊಟ್ಟೆ ಕಿಚ್ಚ? ಅದನ್ನೆಲ್ಲ ಮಾಡಬೇಡ್ರಿ. ದಯವಿಟ್ಟು ಒಬ್ರಿಗೊಬ್ರು ಇದಾಗಿ ಸಮಾಜ ಬಡವ್ರ ಮಕ್ಕಳಿಗೆ ನ್ಯಾಯ ಕೊಡ್ಸೋದು ಮಾಡ್ರಿ ನೀವು, ಆಯ್ತಾ? ಬಿಜೆಪಿ ಅನ್ಯಾಯ ಮಾಡೈತಿ, ಅದಕ್ಕೆ ನಾವು ಮಾಡ್ಬೇಕಾಗತ್ತ. ಯಾಕಂದ್ರೆ ಯಡಿಯೂರಪ್ಪ ನಮ್ಮ ಸಮಾಜದ ಮೀಸಲಾತಿ ಕೊಡ್ಸ ಹಿಂದೆ ಉಳಿಸಿದ್ದ ಯಡಿಯೂರಪ್ಪ. ಅವಾಗ ಏನ್ ಮಾಡ್ದ? ಆ, ಮುರುಗೇಶ್ ನಿರಾಣಿನ ಸಿ ಸಿ ಪಾಟೀಲ್ನ ಚೂ ಬಿಟ್ಟ. ಈ ಸರಿ ಸಿದ್ದರಾಮಯ್ಯ ಸರ್ಕಾರ ಏನ್ ಮಾಡ್ತಿ? ಲಕ್ಷ್ಮೀ ಹೆಬ್ಬಾಳ್ಕರ್ನ ನಿನ್ ಚೂ ಬಿಡ್ತಿ. ನೀವು ರಾಜ್ ಸರ್ಕಾರ ಅಧಿಕಾರಕ್ಕೋಸ್ಕರ ಬಡವ್ರ ಮಕ್ಕಳು ಸಾಯ್ ಬಿಡಕತ್ತೀರಿ. ದಯವಿಟ್ಟು ಅದನ್ನ ಮಾಡ್ಬೇಡ್ರಿ. ದಯವಿಟ್ಟು ಪಂಚಮಸಾಲಿ ಸಮಾಜ ಬಂಧುಗಳಿಗೆ ಕೈ ಮುಗಿದು ಕೇಳಿಕೊಂತೀನಿ, ಇವ್ರ ಮಾತು ಯಾರಿಗೆ ಕಿವಿ ಕ- ಕೊಡಬಾರ್ರಿ. ಈ ನಮಗ ನ್ಯಾಯ, ನಮ್ಮ ಬಡವ್ರ ಮಕ್ಕಳು ಬದುಕ್ಬೇಕು, ನ್ಯಾಯ ಸಿಗ್ಬೇಕಂದ್ರ ಮೃತ್ಯುಂಜಯ ಸ್ವಾಮಿಗಳು, ಬಸನಗೌಡ ಪಾಟೀಲ್ ಯತ್ನಾಳ್ ಇವ್ರಿಂದ ದಯವಿಟ್ಟು ಉಳ್ದಾರ ಮಾತು ಯಾರಿಗೂ ಕಿವಿ ಕೊಡಬಾರ್ರಿ. ಕೈ ಮುಗಿದು ಕೇಳ್ಕೊಂತೀನಿ.